ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಡೆಲಿವರಿ ಬಾಯ್ ಅವರ ಬಗ್ಗೆ ಅವರ ಸಂಪಾದನೆ ಬಗ್ಗೆ ಒಂದು ಲೇಖನಿಯನ್ನು ಬರೆದಿದ್ದೇನೆ. ಇಷ್ಟವಾದರೆ ಸೇರ್ ಮಾಡಿ. ದಿನವೊಂದಕ್ಕೆ ಡೆಲಿವರಿ ಬಾಯ್ಸ್ ಗಳಿಸೋ ಹಣವೆಷ್ಟು? ಸಮೀಕ್ಷೆ ಕೊಟ್ಟ ಉತ್ತರ ಇದು. ನಮಗೆ ಏನೇ ಬೇಕಂದ್ರೂ ಥಟ್ ಅಂತ ಆರ್ಡರ್ ಮಾಡಿ ಮನೆ ಬಾಗಿಲಿಗೆ ತರಿಸಿಕೊಳ್ಳುತ್ತೇವೆ. ಆದರೆ ಮಳೆ ಇರಲಿ, ಬಿಸಿಲು ಇರಲಿ ನೀವು ಆರ್ಡರ್ ಮಾಡಿದ್ದನ್ನು ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡುವುದು ಡೆಲಿವರಿ ಬಾಯ್ಸ್. ಇವರ ಒಂದು ದಿನಸ ಸಂಬಳ ಎಷ್ಟು ಅಂತ ಯಾವಾತ್ತಾದ್ರೂ ಯೋಚಿಸಿದ್ದೀರಾ? ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುವವರು ತಿಂಗಳಿಗೆ ಎಷ್ಟು ಹಣ ಸಂಪಾದಿಸಬಹುದು? ಬಹುಶಃ ಅನೇಕ ಜನರು ಈ ಪ್ರಶ್ನೆಯನ್ನು ಕೇಳುತ್ತಾರೆ. ಕೆಲವರು ಡೆಲಿವರಿ ಬಾಯ್ ಕೆಲಸಕ್ಕೆ ಸೇರಿದ್ರೆ ಹೆಚ್ಚು ಹಣ ಗಳಿಸಬಹುದು ಅಂತ ಅಂದುಕೊಳ್ಳುತ್ತಾರೆ. ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುವವರು ತಿಂಗಳಿಗೆ ಎಷ್ಟು ಹಣ ಸಂಪಾದಿಸಬಹುದು? ಬಹುಶಃ ಅನೇಕ ಜನರು ಈ ಪ್ರಶ್ನೆಯನ್ನು ಕೇಳುತ್ತಾರೆ. ಕೆಲವರು ಡೆಲಿವರಿ ಬಾಯ್ ಕೆಲಸಕ್ಕೆ ಸೇರಿದ್ರೆ ಹೆಚ್ಚು ಹಣ ಗಳಿಸಬಹುದು ಅಂತ ಅಂದುಕೊಳ್ಳುತ್ತಾರೆ. ಡೆಲಿವರಿ ಬಾಯ್ಸ್ಗೆ ಎಲ್ಲರೂ ಧನ್ಯಾವಾದ ಹೇಳಬೇಕು. ನಾವು ಮನೆಯಲ್ಲೇ ಕೂತು ಎಲ್ಲವನ್ನೂ ನಮ್ಮ ಮನೆ ಬಾಗಿಲಿಗೆ ತರಿಸಿಕೊಳ್ಳುತ್ತೇವೆ. ಇದಕ್ಕೆ ಮುಖ್ಯ ಕಾರಣ ಡೆಲಿವರಿ ಬಾಯ್ಸ್. ಹಗಲೆನ್ನದೇ ರಾತ್ರಿಯಾಗಲಿ, ಆಹಾರ ಪದಾರ್ಥಗಳಾಗಲಿ, ಇತರೆ ವಸ್ತುಗಳಾಗಲಿ ನಮ್ಮ ಮನೆ ಬಾಗಿಲಿಗೆ ತಂದುಕೊಡುತ್ತಾರೆ. ಡೆಲಿವರಿ ಬಾಯ್ಸ್ಗೆ ಎಲ್ಲರೂ ಧನ್ಯಾವಾದ ಹೇಳಬೇಕು. ನಾವು ಮನೆಯಲ್ಲೇ ಕೂತು ಎಲ್ಲವನ್ನೂ ನಮ್ಮ ಮನೆ ಬಾಗಿಲಿಗೆ ತರಿಸಿಕೊಳ್ಳುತ್ತೇವೆ.
Zomato, Swiggy, Blinkit, Zepto, Flipkart, Amazon ಇಂತಹ ಹಲವು ಆಪ್ಗಳಿವೆ.
ಲಕ್ಷಾಂತರ ಡೆಲಿವರಿ ಹುಡುಗರು ಈ ಆಪ್ಗಳಿಗಾಗಿ ಕೆಲಸ ಮಾಡುತ್ತಾರೆ. ಬಿಸಿಲು, ಮಳೆಯಲ್ಲೇ ದಿನವಿಡೀ ದುಡಿಯುತ್ತಾರೆ. ಆದರೆ ಇಷ್ಟು ಕಷ್ಟಪಟ್ಟು ದುಡಿದರೂ ಹೆಚ್ಚು ಗಳಿಸುವುದಿಲ್ಲ. ಇತ್ತೀಚೆಗೆ ಈ ಬಗ್ಗೆ ಒಂದು ಸಮೀಕ್ಷೆ ನಡೆಸಲಾಗಿದೆ. ವಿವಿಧ ಆ್ಯಪ್ಗಳು ವಿವಿಧ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮೂಲಕ ವರ್ಷಕ್ಕೆ ಸಾವಿರಾರು ಕೋಟಿಗಳನ್ನು ಗಳಿಸುತ್ತವೆ. ಆದರೆ, ಡೆಲಿವರಿ ಬಾಯ್ಗಳ ಆರ್ಥಿಕ ಸ್ಥಿತಿ ಕಳಪೆಯಾಗಿದೆ. ಇತ್ತೀಚೆಗೆ ಈ ಬಗ್ಗೆ ಒಂದು ಸಮೀಕ್ಷೆ ನಡೆಸಲಾಗಿದೆ. ವಿವಿಧ ಆ್ಯಪ್ಗಳು ವಿವಿಧ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮೂಲಕ ವರ್ಷಕ್ಕೆ ಸಾವಿರಾರು ಕೋಟಿಗಳನ್ನು ಗಳಿಸುತ್ತವೆ. ಆದರೆ, ಡೆಲಿವರಿ ಬಾಯ್ಗಳ ಆರ್ಥಿಕ ಸ್ಥಿತಿ ಕಳಪೆಯಾಗಿದೆ. ಬೋರ್ಜೋ ಅವರ ಇತ್ತೀಚಿನ ವರದಿಯ ಪ್ರಕಾರ, ಭಾರತದಲ್ಲಿನ 77.6% ವಿತರಣಾ ಕೆಲಸಗಾರರು ವಾರ್ಷಿಕವಾಗಿ 5 ಲಕ್ಷ ರೂಪಾಯಿ ಗಿಂತ ಕಡಿಮೆ ಗಳಿಸುತ್ತಾರೆ. ಅಂದರೆ ಹೆಚ್ಚಿನ ಡೆಲಿವರಿ ಬಾಯ್ಗಳು ದಿನಕ್ಕೆ 700 ರೂಪಾಯಿ ಗಿಂತ ಕಡಿಮೆ ಗಳಿಸುತ್ತಾರೆ. Zomato, Swiggy, Blinkit, Zepto, Flipkart ಮತ್ತು ಅಮೆಜಾನ್ ಸೇರಿದಂತೆ ಹಲವಾರು ಡೆಲಿವರಿ ಅಪ್ಲಿಕೇಶನ್ಗಳಿಂದ 2,000ಕ್ಕೂ ಹೆಚ್ಚು ಡೆಲಿವರಿ ಕೆಲಸಗಾರರನ್ನು ಒಳಗೊಂಡ ಭಾರತದ 40 ನಗರಗಳಲ್ಲಿ ಸಮೀಕ್ಷೆಯನ್ನು ನಡೆಸಲಾಯಿತು.
ಸಮೀಕ್ಷೆಯು ಆಘಾತಕಾರಿ ಸಂಗತಿಗಳನ್ನು ಬಹಿರಂಗಪಡಿಸಿದೆ. ಸಮೀಕ್ಷೆಯ ಪ್ರಕಾರ, ಡೆಲಿವರಿ ಹುಡುಗರಲ್ಲಿ ಕೇವಲ 24%ದಷ್ಟು ಜನರು ಸಾರ್ವಜನಿಕ ಭವಿಷ್ಯ ನಿಧಿಯಲ್ಲಿ ಪಿಎಫ್ ಹಣವನ್ನು ಠೇವಣಿ ಮಾಡುತ್ತಾರೆ. ತಿಂಗಳಿಗೆ ಅವರ ಉಳಿತಾಯ ಜಸ್ಟ್ 1,000 ಇಂದ 3,000ದವರೆಗೂ ಇದ್ಯಂತೆ. ವಿತರಣಾ ಕೆಲಸಗಾರರಲ್ಲಿ 23% ರಷ್ಟು ಮಾತ್ರ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುತ್ತಾರೆ. ಅವರಲ್ಲಿ 71% ರಷ್ಟು ಜನರು 500 ರಿಂದ 10 ರೂಪಾಯಿಗಳ ನಡುವೆ ಹೂಡಿಕೆ ಮಾಡುತ್ತಾರೆ ಎಂದು ಸಮೀಕ್ಷೆ ವರದಿಯಲ್ಲಿ ತಿಳಿಸಿದೆ. ಡೆಲಿವರಿ ಕೆಲಸಗಾರರ ಪೈಕಿ 26% ರಷ್ಟು ಮಾತ್ರ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುತ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತದಲ್ಲಿ 62% ರಷ್ಟು ಡೆಲಿವರಿ ಕೆಲಸಗಾರರು ಜೀವ ವಿಮೆ ಹೊಂದಿಲ್ಲ. ಇದು ಮೇಜರ್ ವಿಚಾರ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಡೆಲಿವರಿ ಬಾಯ್ಸ್ ಹೆಚ್ಚು ವಾಹನ ಚಲಾಯಿಸತ್ತಾರೆ, ಅವರೆಲ್ಲರೂ ವಿಮೆ ಮಾಡಿಸಿಕೊಳ್ಳುವುದು ಉತ್ತಮ. ಎಲ್ಲರೂ ಡೆಲಿವರಿ ಬಾಯ್ಸ್ಗೆ ಮರ್ಯಾದೆ ಕೊಡಬೇಕು. ಅವರನ್ನು ಪ್ರೀತಿಯಿಂದ ಮಾತನಾಡಿಸಿದರೆ ಸಾಕು. ಟಿಪ್ಸ್ ಕೊಟ್ಟು ಮರ್ಯಾದೆ ಕೊಡದಿದ್ದರೆ ನಿಜಕ್ಕೂ ನೀವು ನೀಡೋ ಹಣಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಹೀಗಾಗಿ ಅವರನ್ನು ಎಲ್ಲರಂತೆ ಟ್ರೀಟ್ ಮಾಡಿ ಅನ್ನೋದು ಜನಗಳ ಅಭಿಪ್ರಾಯ. ನಮಸ್ಕಾರ.